ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಮನಮಂಗಳದ ಮಂಗಳ ಜ್ಯೋತಿಯ ಬೆಳಗಿಸುವೋ ಜನನಿ ಜನನಿ ಬೆಳಗಿಸುವೋ ಜನನಿ. ಮನಮಂಗಳದ ಮಂಗಳ ಜ್ಯೋತಿಯ ಬೆಳಗಿಸುವೋ ಜನನಿ ಜನನಿ ಬೆಳಗಿಸುವೋ ಜನನಿ. ಚಂಡಮುಂಡರ ಸಂಹಾರಕಿನಿ ಚಂಡಮುಂಡರ ಸಂಹಾರಕಿನಿ ರುಂಡಮಾಲಿನಿ ರಕ್ಷಿಸುತ್ತಾಯೇ ರುಂಡಮಾಲಿನಿ ರಕ್ಷಿಸುತ್ತಾಯೇ. ಮನಮಂಗಳದ ಮಂಗಳ ಜ್ಯೋತಿಯ ಬೆಳಗಿಸುವೋ ಜನನಿ ಜನನಿ ಬೆಳಗಿಸುವೋ ಜನನಿ ಜನನಿ ಬೆಳಗಿಸುವೋ ಜನನಿ. ತಾಯಿ ಜಗನ್ಮಾತೆ, ಲೋಕ ಪರಿಪಾಲಕಿ, ನೀನು ನನ್ನನ್ನು ನನಗೆಲ್ಲವನ್ನ ದಯ ಪಾಲಿಸಿದೀಯಾ, ಸಕಲ ಸಂಪತ್ತನ್ನ ಕೊಟ್ಟಿದ್ದೀಯಾ. ಶ್ರೀರಾಮಚಂದ್ರಂತ ಪತಿ ಇದ್ದರೂ ಕೂಡ ನನ್ನಲ್ಲಿ ಒಂದೇ ಒಂದು ಕೊರತೆ ಕಾಡ್ತಾ ಇದೆ. ಅದೇನೆಂದರೆ ಮದುವೆಯಾಗಿ ಏಳೆಂಟು ವರ್ಷಗಳೇ ಕಳೆದರು ಇನ್ನು ತೊಟ್ಟಿಲು ತೂಗಲು ಒಂದು ಪುಟ್ಟ ಮಗು ಆಗಲಿಲ್ಲವಲ್ಲ ಎಂಬ ಚಿಂತೆ ನನ್ನನ್ನು ಕಾಡ್ತಾ ಇದೆ. ತಾಯೇ ಜಗನ್ಮಾತೆ, ಆದಷ್ಟು ಬೇಗ ತೊಟ್ಟಿಲು ತೂಗಲು ಒಂದು ಮಗುವನ್ನ ದಯಪಾಲಿಸಮ್ಮ.
ಅನ್ನಪೂರ್ಣ, ಅನ್ನಪೂರ್ಣ, ಇದೇನು ತಾಯಿಯ ಪೂಜೆಯಲ್ಲಿ ಮಗ್ನನಾಗಿ ಏನು ವರ ಕೇಳ್ತಿರುವಂತಿದೆ?
ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ ಸ್ವಾಮಿ.
ಒಳ್ಳದಾಗ್ಲಿ, ಆ ತಾಯಿ ನಿನಗೆ ಸೌಭಾಗ್ಯವನ್ನೇ ಕರುಣಿಸಲಿ. ಅನ್ನಪೂರ್ಣ, ಯಾಕೆ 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 ಬೇಜಾರದಲ್ಲಿದ್ಯಾ?
ಏನೂ ಇಲ್ಲ ರೀ, ಇಷ್ಟೊಂದು ಸಿರಿತನದ ಸೌಭಾಗ್ಯವಿರುವಾಗ, ಶ್ರೀರಾಮಚಂದ್ರಂತ ಪತಿ ಇರುವಾಗ ನನಗಾವ ಚಿಂತೆ ರೀ. ಎಲ್ಲೋ ಅನಾಥವಾಗಿ ಬೆಳೆದು ಬಿದ್ದ ನನ್ನನ್ನ ಇಷ್ಟೊಂದು ಸಿರಿತನದ ಮನೆಗೆ ಕರೆತಂದು ಸಕಲ ಸೌಭಾಗ್ಯವನ್ನು ನೀಡಿದಿರಿ. ಹೀಗಿರುವಾಗ ನನಗಾವ ಚಿಂತೆ ರೀ. ಆದರೆ ಆದರೆ
ಆದರೆ ಏನು?
ಒಂದೇ ಒಂದು ಕೊರಗು ನನ್ನನ್ನು ಕಾಡ್ತಾ ಇದ್ದೀರಿ, ಕಾಡ್ತಾ ಇದ್ದೀರಿ.
ಅದು ಹೌದಮ್ಮ, ನನ್ನ ಪತಿಯವರಿಗೆ ಮಹಿಳೆಗೆ ಕೊರಗು?
ಅದೇ ರೀ, ಎಲ್ಲ ಹೆಣ್ಣಿಗೂ ಮದುವೆ ಆದ ಮೇಲೆ ತಾಯ್ತನದ ಆಸೆ ಮೂಡುತ್ತದೆ. ಆದರೆ ನಾನು ಮದುವೆಯಾಗಿ ಏಳೆಂಟು ವರ್ಷಗಳೇ ಕಳೆದರು ಇನ್ನು ತಾಯಿ ಆಗುವ ಭಾಗ್ಯವನ್ನ ದೇವರು ಕರುಣಿಸಲಿಲ್ಲವಲ್ಲ.
ಛೇ ಅನ್ನಪೂರ್ಣ, ಇದಕ್ಕೆಲ್ಲ ಹೀಗೆ ಕೇಳ್ತಾರೇನೆ? ನೋಡು, ನಾವು ಅಂದ್ಕೊಂಡಂತೆ ಎಲ್ಲ ನಡೆದಿದ್ರೆ ಪ್ರಪಂಚ ಹೀಗಿರ್ತಿತ್ತೆ ಹೇಳು? ಯಾವುದಕ್ಕೂ ಕಾಲ ಕೂಡಿ ಬರ್ಬೇಕು ಕಣೆ. ನೋಡು, ನೀನು ಹೀಗೆ ಬೇಜಾರದಲ್ಲಿದ್ರೆ ನನ್ನಿಂದ ಸಹಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಒಮ್ಮೆ ಹೀಗಿದ್ರೆ ನಾನು ಹೇಗಿರೋದು? ಯಾಕೆ? ನೋಡು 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 ನೋಡು, ಇದು ನನಗೆ ಬೇಕಾಗಿರೋದು. ನೀನು ಹೀಗಿದ್ದರೆ ಚಂದ ಕಣೆ. ಎಷ್ಟು ಚಂದ ಕಾಣ್ತೇ ಗೊತ್ತಾ ಈಗ?
ಹೋಗ್ರಿ ನೀವು, ತುಂಬಾ ರಸಿಕತೆ ನಿಮ್ಮದು, ಯಾವಾಗಲೂ ಹೀಗೆ ನೀವು ನೋಡಿ.
<laughs> ಖಂಡಿತವಾಗಿಯೂ ನೋಡು, ಜೀವನ ಪರಿವಂತವು ಹೀಗೆ ನಗುನಗ್ತಾ ಇರ್ಬೇಕೆನ್ನುವುದೇ ನನ್ನ ಆಸೆ ಕಣೆ.
ಹೌದು ರೀ.
ಈ ಸಂದರ್ಭಕ್ಕೆ ಮನಸ್ಸು ತಣಿಸಿದಿಲ್ವಾ?
ಏನ್ರಿ ಮತ್ತೆ ಶುರು ಆಯ್ತಾ?
<laughs>
ಅನುರಾಗ ಹೊಸ ಆನಂದವು ಬಹುಜನ್ಮದ ನಮ್ಮ ಅನುಬಂಧವು ಹೂವಾಗಿ ತನು ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಅನುರಾಗದ ಹೊಸ ಆನಂದವು ಬಹುಜನ್ಮದ ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ಹೀಗೆ ಹಾಡಿದ ಹಾಗೆ,
ಎಂದು ನಿನ್ನ ಸೇರಿದ ಹಾಗೆ ನನ್ನ ಮನದಲ್ಲಿ, ಎಂದು ಏನು ಹೇಳಿದ ಹಾಗೆ,
ಅಂತರಾಳದಲ್ಲಿ ಏನೇನು ನೂರು ನೆನಪು ನನಗೆ.
ನಿನ್ನ ಮಾತುಗಳೇ ಊರೆಲ್ಲ ನನ್ನ ಹೃದಯದೊಳಗೆ.
ಏನು ಆತುರವು ಏನು ಕಾತುರವು ಏಕೋ ಹೀಗೆ ಕಾಣೆ ಅನುರಾಗದ ಹೊಸ ಆನಂದವು.
ಬಹುಜನ್ಮದ ನಮ್ಮ ಅನುಬಂಧವು.
ಹಾ ರೀ, ಈಗಲಾದ್ರೂ ಸಮಾಧಾನವೈತೆ?
ಖಂಡಿತವಾಗಿಯೂ.
ಹಾ ನೋಡಿ, ತಿಂಡಿ ಮಾಡೋಣಂತೆ, ಬೇಗ ಬನ್ನಿ.
ನೋಡು, ಹೌದು, ಅವಿನಾಶ್ ಏನು ಮನೆಗೆ ಬಂದಿಲ್ವೇನು?
ಅವಿನಾಶ ಇಲ್ರಿ, ನಿನ್ನೆ ಹೋದವನು ಇನ್ನೂ ತನಕ ಬಂದಿಲ್ಲ ಅವಿನಾಶ.
ಯಾಕೆ ಅವನು ಹೀಗೆ ಮಾಡ್ತಿದ್ದಾನೆ? ಇಷ್ಟೊಂದು ದೊಡ್ಡ ಮನೆತನದ ರೊಟ್ಟಿ ಇಷ್ಟೊಂದು ಬೇಜವಾಬ್ದಾರಿತೆಯನ್ನು ಹೊರಿಸ್ತಿದ್ದಾನಲ್ಲ, ಯಾಕೆ ಅವನು ಹಾಗೆ?
ನೋಡಿ, ಎಲ್ಲ ನೀವು ಕೊಟ್ಟ ಸಲಿಗೆ ಅವನಿಗೆ. ಅವನಿಗೆ ಫ್ಯಾಕ್ಟ್ರಿ ಜವಾಬ್ದಾರಿ ಕೊಟ್ಟಿದ್ರೆ ಅವನು ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ದಲ್ಲ. ನೋಡಿ, ಈ ಸತಿ ಅವನಿಗೆ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸ್ಬಿಡಿ, ಎಲ್ಲ ಸರಿಯಾಗ್ತದೆ.
ಹೌದು ಹೌದು, ನೀನು ಹೇಳ್ತಿರೋದು ಸರಿ ಇದೆ ಕಣೆ. ಅದ್ರ ಜೊತೆಯಲ್ಲಿ ನನ್ನ ತಂಗಿ ಸಹನಾಳಿದ್ದಾಳಲ್ಲ, ಅವಳು ಕೂಡ ದೊಡ್ಡವಳಾಗಿದ್ದಾಳೆ, ಅವಳು ಕೂಡ ಮದುವೆ ಮಾಡೋಣ ಅಂತೆಯೇ ನನ್ನ ಸ್ನೇಹಿತನೊಬ್ಬನಿದ್ದಾನೆ, ಅವನಿಗೊಂದು ತಂಗಿ ಇದ್ದಾಳಂತೆ, ಇವತ್ತೇ ಹೋಗಿ ಮಾತಾಡ್ತೀನಿ.
ಹೌದ್ರಿ, ಮಾಡೋದೇ. ಹೌದೇನ್ರಿ?
ಅವಿನಾಶ್ನಿಗೆ ಒಳ್ಳೆ
ಅಣ್ಣ, ಏನು ಅಣ್ಣ ಅತ್ತಿಗೆ ಬಹಳ ಗಹನವಾದಂತ ವಿಚಾರದಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ.
ಅದಪ್ಪ. ಹಾ ನೋಡು, ನಿನ್ ಬಗ್ಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನು ಬಂದ್ಬಿಟ್ಟೆ.
ಹೌದಾ? ಏನು ವಿಷಯ? ಏನು ವಿಷಯ ನನ್ನ ಬಗ್ಗೆ ಮಾತಾಡುವಂಥದ್ದು?
ಏನಿಲ್ಲ, ನಾನು ನಮ್ಮ ಫ್ಯಾಕ್ಟ್ರಿಲಿ ಇತ್ತೀಚೆಗೆ ತುಂಬಾ ಆರ್ಡರ್ಗಳು ಬರ್ತಾ ಇದೆ,
ಹೌದು, ನಾನು ಹೇಳ್ತಾ ಇದ್ದೇನಲ್ಲ.
ಅದಕ್ಕೆ ಒಂದು ಮಷಿನ್ ಖರೀದಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಹಾ ಹೌದು, ನಿನ್ನ ವಿಚಾರ ಏನೋ ಒಳ್ಳೆಯದೇ ಅಣ್ಣ, ಆದ್ರೆ ಆ ಮಷೀನನ್ನ ನೋಡ್ಕೊಳ್ಳೋದಕ್ಕೆ ಉಸ್ತುವಾರಿ ಒಬ್ಬ ಒಳ್ಳೆ ಕೆಲಸಗಾರನೇ ಬೇಕಲ್ಲ.
<laughs> ನೀನಾದ್ರೆ ಚಿಂತೆ ಬಿಡು, ನನ್ನ ತಮ್ಮ ಇನ್ನು ಮುಂದೆ ಅದರ ಜವಾಬ್ದಾರಿಯನ್ನು ತಗೊಳ್ತಾನೆ.
ಓ ಹೌದಾ?
ಹೌದು ನೋಡು, ಸಣ್ಣ ಹತ್ರ ಟೀ ತರ್ಲಿಕ್ಕೆ ಹೇಳು.
ಸೋನಾ, ಸೋನಾ, ಬಾಮ್ಮ, ಎರಡು ಕಪ್ ಟೀ ಮಾಡ್ಕೊಂಡು ಬಾ.
ಆಗ್ಲಿ ಅತ್ತಿಗೆಮ್ಮ.
ಆಗಲೇ ತುಂಬಾ ಆರ್ಡರ್ಗಳು ಬರ್ತಾ ಇದೆ, ಅದಕ್ಕಾಗಿ.
ಹಾ ಹೌದು, ಆರ್ಡರ್ ಈಗ ಮೊನ್ನೆ ನೀವು ಹೇಳಿದಂತ ಲೋಡನ್ನ ಈಗಾಗಲೇ ಕಳಿಸಾಗಿದೆ. ಅದು ಬಿಟ್ಟು ಈಗ ಇನ್ನು ನಾಲ್ಕು ಕಡೆ ಹೊಸ ಆರ್ಡರ್ ಕೂಡ ಬರ್ತಾ ಇದೆ. ನಾನೇ ನಿಮ್ಮ ಹತ್ರ ಹೇಳೋದು ಅಣ್ಣ ಅಂತ ಇದ್ದೆ, ನೀವೇ ಪ್ರಸ್ತಾಪ ಮಾಡಿದ್ರಿ.
ಅದೇಪ್ಪ.
ಅಣ್ಣ ಕಾಪು ಕೊಡು.
ಓ
ಅಣ್ಣ, ಇಂದು ನನ್ನ ಗೆಳತಿಯ ಮನೆಯಲ್ಲಿ ದೇವರ ಪೂಜೆ ಇದೆಯಂತೆ. ನಾನು ಆದಷ್ಟು ಹೋಗಿ ಬಂದ್ಬಿಡ್ತೀನಿ ಅಣ್ಣ.
ಏನಮ್ಮ, ಯಾಕಮ್ಮ ಹೀಗೆ ಪ್ರತಿನಿತ್ಯವೂ ಒಂದಲ್ಲ ಒಂದು ಕಾರಣಗಳು ಹೇಳಿ ನೀನು ಹೊರಗಡೆನೆ ಹೋಗ್ತಾ ಇದ್ರೆ ಮನೇಲಿ ಅತ್ತಿಗೆ ಒಬ್ಬಳೇ ಇರ್ತಾಳೆ, ಬೇಜಾರಾಗಲ್ವಾ ಅವಳಿಗೆ?
ಇಲ್ಲಣ್ಣ, ಇವತ್ತೇ ಕೊನೆ, ಇನ್ನು ಮುಂದೆ ಯಾವತ್ತೂ ಹೋಗೋದಿಲ್ಲ.
ಏನು
ರೀ ಹೋಗ್ಲಿ ಬಿಡ್ರಿ, ಪಾಪ ಅವಳಿಗೆ ಮನೇಲೇ ಇದ್ದು ಇದ್ದು ತುಂಬಾ ಬೇಜಾರಾಗ್ತದೆ. ಹಾ ಹೋಗ್ಲಿ, ಇನ್ನು ಕೆಲವೇ ದಿವಸದಲ್ಲಿ ಅವಳು ಮದುವೆನೋ ಒಂದು ಮಾಡಿಬಿಟ್ರಾಯ್ತು.
ಅಂದ್ರೆ ನನ್ನ ಅಣ್ಣ ನನ್ನ ಮದುವೆ ವಿಷಯ ಕುರಿತು ಮಾತನಾಡುತ್ತಿದ್ದಾರೆ. ಈ ವಿಷಯವನ್ನ ನನ್ನ ಪ್ರಿಯತಮ ಸಂಪತ್ ಸಂಪತ್ತಿಗೆ ಆದಷ್ಟು ಬೇಗ ತಿಳಿಸ್ಬೇಕು.
ಬೇಗ ಬರಮ್ಮ.
ಆಗ್ಲಣ್ಣ, ಅತ್ತಿಗೆಮ್ಮ, ನಾನು ಹೋಗಿ ಬರ್ತೀನಿ.
ನೋಡು, ಬಹಳ ಹೊತ್ತಿನ ತನಕ ಹೊರಗಡೆ ಇರಬೇಡ, ಆರು ಗಂಟೆ ಒಳಗೆ ಬಂದ್ಬಿಡು.
ಆಯ್ತಣ್ಣ, ಆಯ್ತು,
ಹಾ ಹೆಣ್ಮಕ್ಳು ಒಬ್ಬೊಬ್ಬರೇ ತಿರ್ಗಾಡ್ಬಾರ್ದು, ಬೇಗ ಬಂದ್ಬಿಡು.
ಹೌದು ಹೌದು
ಬರ್ತೀನಿ.
ಅಣ್ಣ, ಹಾಗೆ ಫ್ಯಾಕ್ಟ್ರಿಯಲ್ಲಿ ಒಂದು ಅರ್ಜೆಂಟ್ ಕೆಲಸ ಇದೆ, ಹೋಗ್ಬೇಕಾಗಿತ್ತು.
ಸರಿ, ನೀನು ಫ್ಯಾಕ್ಟ್ರಿ ಕಡೆ ಹೋಗು, ನಾನು ಆಮೇಲೆ ಬರ್ತೀನಿ, ತಿಳಿತಾ?
ಹಾ ಆಯ್ತಣ್ಣ, ನಾನು ಹೋಗಿ ಬರ್ತೇನೆ.
ನೋಡಿದ್ದೀನಿ, ನಮ್ಮ ವಿನಯನ ನೋಡಿದ್ದೀನಿ.
ನೋಡಿದೇನ್ರಿ?
ಹೆಸರಿಗೆ ತಕ್ಕ ಹಾಗೆ ವಿನಯವಂತ, ಬುದ್ಧಿವಂತ, ಗುಣವಂತನೂ ಹೌದು.
ವಿನಯವಂತ
ಈತ ನಮ್ಮ ಸಹನಳಿಗೆ ಯೋಗ್ಯ ವರತನೆ?
ಹೌದೇನ್ರಿ? ನನ್ನದೇನಿ ಸ್ವಾಮಿ, ನಿಮ್ಮ ನಿರ್ಧಾರ ಸರಿಯಾದೇ ಆಗಿರುತ್ತದೆ. ನನಗಂತೂ ತುಂಬಾ ಸಂತೋಷವಾಯಿತು. ಹುಡುಕಿದ್ರು ಇಂಥವರ ಸಿಗಲಿಕ್ಕಿಲ್ಲ. ನೀವು ಅವನಿಗೊಂದು ಮಾತು ಕೇಳಿದ್ರೆ ಹೇಗೆ?
ಇಲ್ಲ, ಯಾವುದಕ್ಕೂ ನನ್ನ ತಂಗಿ ಸಹನ ಒಂದು ಮಾತು ಕೇಳಬೇಕಲ್ವಾ?
ಹೌದು.
ಆ ನಿಟ್ಟಿನಲ್ಲಿ ಆತನಿಗೆ ಹೇಳಲಿಲ್ಲ.
ಹಾ
ಯಾವುದೇ ಕಾರಣಕ್ಕೂ ನನ್ನ ಮಾತನ್ನು ಮೀರೋನಲ್ಲ ಅವನು, ತಿಳಿತಲ್ಲ?
ಹೌದು,
ಹಾಗಾಗಿ ಅವನಿಗೆ ಹೇಳಿರ್ಲಿಲ್ಲ.
ಹೌದಾ? ಆಮೇಲೆ ಹೇಳಿದ್ರಾಯ್ತು.
ಖಂಡಿತವಾಗಿ. ಇದೇನಪ್ಪ ಹಿಂದ್ಗಡೆಯಿಂದ ಬರ್ತಿದ್ಯಾ ನೀನು? ಎಲ್ಲೋಗಿದ್ದೀ ಇಷ್ಟು ದಿವಸ?
ಅಣ್ಣ, ರಾತ್ರಿ ನನ್ನ ಸ್ನೇಹಿತನ ಮನೆಯಲ್ಲಿ ಪಾರ್ಟಿ ಇತ್ತು, ಹಾಗಾಗಿ ರಾತ್ರಿ ಮನೆಗೆ ಬರ್ಲಿಕ್ಕಾಗ್ಲಿಲ್ಲ. ದಯವಿಟ್ಟು ಕ್ಷಮಿಸಣ್ಣ.
ಏನಪ್ಪ ಇಷ್ಟೊಂದು ದೊಡ್ಡ ಮನೆತನದಲ್ಲಿ ಹುಟ್ಟಿ ಇಷ್ಟೊಂದು ಬೇಜವಾಬ್ದಾರಿತನದ ವರ್ತಿಸಿದ್ರೆ ಹೇಗೆ ಹೇಳು? ನೋಡು, ಇನ್ನು ಮುಂದೆ ನೀನು ಈ ರೀತಿಯಾಗಿ ವರ್ತಿಸಿದ್ರೆ ಸರಿಯಲ್ಲ. ನಮ್ಮ ಫ್ಯಾಕ್ಟ್ರಿ ಜವಾಬ್ದಾರಿಯನ್ನ ನೀನೇ ವಹಿಸ್ಕೊಳ್ಬೇಕು. ಅದು ಅಲ್ದನೆ ನಿನಗೆ ಮದುವೆ ಮಾಡಬೇಕು ಅಂತ ವಿಚಾರ ಮಾಡಿದ್ದೀನಿ. ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ಅವನ ತಂಗಿ ಇದ್ದಾಳೆ. ಅದನ್ನು ನೋಡ್ಲಿಕ್ಕೆ ಅಂತ ಅವಳಿಗೆ ನೋಡ್ಲಿಕ್ಕೆ ಅಂತ ಇವತ್ತು ಹೊರಟಿದ್ದೆ, ಅಷ್ಟರಲ್ಲಿ ನೀನು ಬಂದೆ.
ಅಲ್ಲ ಅಣ್ಣ, ಮದುವೆ ಅಂತ ಹೇಳ್ತಿದ್ದೀಯ, ಹುಡುಗಿ ಯಾರು, ಎಲ್ಲಿ ಅವಳು?
ಅದೇ ಹೇಳಿದ್ನಲ್ಲ, ನನ್ನ ಸ್ನೇಹಿತನಿದ್ದಾನೆ, ನಿನಗೆ ಗೊತ್ತಪ್ಪ ಅವನು, ಅವನ ಹತ್ರ ಮಾತಾಡ್ಲಿಕ್ಕೆ ಅಂತ ಹೊರಟಿದ್ದೆ.
ಬೇಡಣ್ಣ, ದಯವಿಟ್ಟು ಬೇಡ.
ಏ ಯಾಕೋ ಯಾಕೆ ಮದುವೆ ಬೇಡ ನಿನಗೆ?
ಹಾಗಲ್ಲಣ್ಣ, ನಾನು ಮದುವೆ ಬೇಡ ಅಂತ ಹೇಳಿದೆ, ಆದ್ರೆ ನೀನ್ ನೋಡಿದ ಹುಡುಗಿ ಬೇಡ ಅಂತ ಹೇಳಿ.
ಆದ್ರೆ ಏ ಆಕೆ ಚೆನ್ನಾಗಿದ್ದಾಳೆ ಕಣೋ, ನೀನು ನೋಡಿದ್ಯಾ ಆಕೆನ? ಮೇಲಾಗಿ ವಿದ್ಯಾವಂತೆ, ನೋಡ್ಲಿಕ್ಕೆ ಸುಂದರವಾಗಿದ್ದಾಳು.
ಅಣ್ಣ, ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ. ಮದುವೆ ಅಂತ ಆದ್ರೆ ಅವಳನ್ನೇ ಆಗ್ಬೇಕು ಅಂತ ನನ್ನ ಆಸೆ.
ಇದೇನಪ್ಪ, ಅದಕ್ಕಾಗಿ ನೀನು ಸರಿಯಾಗಿ ಮನೆಗೆ ಬರ್ತಾ ಇಲ್ದಿರೋದಲ್ಲ? ಹೌದು, ನೀನ್ ನೋಡಿದ ಹುಡುಗಿ ಆದ್ರೂ ಯಾರಪ್ಪ?
ಸೌಂದರ್ಯ ಅಂತ ಈ ಊರಿನ ಅಗರ್ಭ ಶ್ರೀಮಂತ ಸೂರ್ಯಕಾಂತನ್ ತಂಗಿ.
ಏನಂತೆ ಆ ಸೂರ್ಯಕಾಂತನ ತಂಗಿ? ಬೇಡ ಕಣಪ್ಪ, ಬೇಡ, ನಮ್ಮ ಆ ಜನ್ಮ ಶತ್ರು ಆತ. ಹೋಗಿ ಹೋಗಿ ನೀನು ಅಂತವರ ಸಂಬಂಧ ಮಾಡ್ತೀಯ ಅಂದ್ರೆ ಬೇಡ ಕಣಪ್ಪ, ಇದು ಸರಿ ಬರಲ್ಲ.
ಅಣ್ಣ, ಸೂರ್ಯಕಾಂತ್ ನಮ್ಮ ದ್ವೇಷಿ ಆಗಿರ್ಬಹುದು, ಹಾಗಂತ ಅವ್ರ ತಂಗಿ ಏನನ್ನ ತಪ್ಪು ಮಾಡಿದ್ದಾಳೆ? ಹಾಗಂತ ನಾವಿಬ್ರು ಪ್ರೀತಿ ಮಾಡಿ ಎರಡು ವರ್ಷ ಆಯ್ತು. ಮದುವೆ ಅಂತ ಆದ್ರೆ ಅವಳನ್ನೇ, ಇಲ್ಲ ಅಂತಂದ್ರೆ ಮದುವೆನೇ ಬೇಡಣ್ಣ.
ಅವಿನಾಶ, ಹುಲಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮರಿಗಳು ಹೆಣ್ಣಾಗಲಿ ಗಂಡಾಗಲಿ ಅದ್ರ ಚಾಳಿ ಇದ್ದೇ ಇರ್ತದಪ್ಪ. ನೋಡು, ಅವರು ನಮ್ಮ ಮೇಲೆ ಹಿಂದಿನಿಂದಲೂ ದ್ವೇಷ ಸಾಧಿಸ್ತಲೇ ಬಂದಿದ್ದಾರೆ. ಅಂತವರು ಹೋಗಿ ಹೋಗಿ ಅಂತವರ ಸಂಬಂಧ ಮಾಡ್ತಿದ್ಯಲ್ಲ, ಇದು ಸರಿ ಬರಲ್ಲಪ್ಪ, ಸರಿ ಬರಲ್ಲ. ಬೇಡ ಕಣಪ್ಪ, ಬೇಡ.
ಅಣ್ಣ, ಕೆಸರಿನಲ್ಲಿ ಕಮಲ ಹುಟ್ಟಬಹುದು, ಆದ್ರೆ ಕೆಸರಿನಲ್ಲಿ ಹುಟ್ಟಿತು ಅಂತ ಅದನ್ನ ಬಿಸಾಡ್ತಾರ? ಇಲ್ವಲ್ಲ, ದೇವರು ಮುಡಿಗೆ ಬಳಸುದಿಲ್ವಾ? ಹಾಗೆ ನನ್ನ ಸೌಂದರ್ಯ ಕೆಸರಿನಲ್ಲಿ ಅರಳಿದ ಕಮಲ ಇದ್ದ ಹಾಗೆ. ನಾವಿಬ್ರು ಅನ್ಯೋನ್ಯವಾಗಿ ಪ್ರೀತಿ ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿ ಎಲ್ಲಾದ್ರೂ ದೂರ ಹೋಗಿ ಮದುವೆ ಮಾಡ್ಕೊಂಡು ಆರಾಮಾಗಿ ಎದ್ದು ಬಿಡ್ತೀವಿ.
ಅವಿನಾಶ, ಅವರು ಹೇಳಿದ ಮಾತನ್ನು ಸ್ವಲ್ಪ ಅರ್ಥ ಮಾಡಿಕೊ. ಅವರು ನಿನ್ನ ಒಳ್ಳೇದಕ್ಕೆ ಹೇಳಿದ್ದು.
ಅವಿನಾಶ, ನೀನು ಬಹಳ ದೊಡ್ಡವನಾಗ್ಬಿಟ್ಟಿದ್ಯಪ್ಪ, ಬಹಳ ದೊಡ್ಡವನಾಗ್ಬಿಟ್ಟಿದೆ. ಏನ್ ಮಾಡು?
ಅತ್ಗೆ, ನಾನೇನು ಸಣ್ಣವನಲ್ಲ, ನನಗೆಲ್ಲ ಗೊತ್ತಾಗ್ತದೆ. ಅಲ್ಲ, ನನ್ನ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಹಕ್ಕು ನನಗಿಲ್ವೇನು?
ಇದೆಯಪ್ಪ, ನಿಮ್ಮ ಅಣ್ಣ ಹೇಳಿದ್ದು ಸ್ವಲ್ಪ ಕೇಳೋ ನೀನು. ಅವ್ರ ಮಾತಿಗವರು ಬೆಲೆ ಕೊಡು.
ಇಲ್ಲಮ್ಮ, ಮದುವೆ ಅಂತ ಆದ್ರೆ ಅವಳನ್ನೇ, ಇಲ್ಲ ಅಂತಂದ್ರೆ ನಾ ಎಲ್ಲಾದ್ರೂ ದೂರ ಹೊರಟೋಗ್ಬಿಡ್ತೀನಿ.
ಬೇಡವೋ? ಅಯ್ಯೋ ಬೇಡವಾ, ಬೇಡ.
ಅವಿನಾಶ, ಬೇಡ ಕಣಪ್ಪ.
ಮನೆ ಬಿಟ್ಟು ಹೋಗುವ ಮಾತನ್ನ ಮಾತ್ರ ಆಡ್ಬೇಡಪ್ಪ.
ನೋಡು, ನೀನು ಈ ರೀತಿ ಮಾತಾಡೋದು ಸರಿಯಲ್ಲ. ನೀನು ದೊಡ್ಡವನಾಗಿದೆಯಾ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಏನ್ ಮಾಡೋದು, ನಿನ್ನಿಷ್ಟದಂತೆ ಆಗಲಿ. ಆದರೆ ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಬಿಟ್ಟು ಹೋಗೋದಾಗಲಿ, ಈ ಮನೆಯನ್ನು ಇಬ್ಬಾಗ ಮಾಡುವುದಾಗಲಿ ಆಗ ಕೂಡುದು. ನೀನು ಹೇಳಿದಂತೆ ಆಗಲಿ, ಅವಳ ಜೊತೆಗೆ ಮದುವೆ ಮಾಡಿಸ್ತೀನಿ.
ಹೌದಪ್ಪ,
ನೋಡು, ನೀನೀಗ ಒಳಗಡೆ ಹೋಗು, ಸ್ನಾನ ಮಾಡಿ ತಿಂಡಿ ಮಾಡುವೆ ಅಂತ ನಡಿ ನಡಿ.
ಹೌದಪ್ಪ ಅವಿನಾಶ್.
ಅನ್ನಪೂರ್ಣ, ನಿನಗೆ ತಿಂಡಿ ಕೊಡು.
ನೋಡಿ ಸ್ವಾಮಿ, ಅವಿನಾಶ ಎಂದು ನಿಮ್ಮ ಎದುರಿಗಿಂತೂ ಮಾತನಾಡಿದವನು ಇಂದು ನಿಮ್ಮೆದುರಿಗೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿದ್ದಾನೆಂದರೆ ಮುಂದೆ ಏನಾಗಬಹುದ್ರಿ?
ಎಲ್ಲ ಸಹವಾಸ ದೋಷ ಕಣೆ. ಅಂತವರ ಸಹವಾಸ ಮಾಡಿದ್ದಾನೆ, ಹಾಗಿರುವ ಹೀಗೆ ನಡೀತಾನೆ. ಏನ್ ಮಾಡೋದು, ಎಲ್ಲ ದೇವರಾಟ. ಆ ದೇವರ ಲೀಲೆ ಹೇಗಿದೆಯೋ ಹಾಗೇ ನಡೆಯಲಿ.
ನನಗಂತೂ
ಮುಂದೇನಾಗ್ತದೆ ನೋಡೋಣ. ನಾನಿದ್ದೇನೆ, ನೀನು ಸುಮ್ಮನೆ ಬೇಜಾರು ಮಾಡಬೇಡ.
ನನಗಂತೂ ಒಂದು ತಿಳಿಯದಾಗಿದೆ.
ಆತನಿಗೆ ತಿಂಡಿ ಕೊಡು, ತಿಳಿತಾ? ನಾನು ಬರ್ತೀನಿ, ಫ್ಯಾಕ್ಟ್ರಿ ಕಡೆ ಹೋಗ್ತೀನಿ.
ಬೇಡ, ತಿಂಡಿ ರೆಡಿಯಾಗಿದೆ, ನೀವು ತಿಂಡಿ ಮಾಡ್ಕೊಂಡು ಹೋಗಿ.
ನೋಡು, ನಾನು ಜವಾಬ್ದಾರಿಯನ್ನು ಮೊದಲು ಮುಗಿಸ್ಕೊಳ್ತೀನಿ, ಆಮೇಲೆ ತಿಂಡಿ ಅಂತೆ. ತಿಳಿತಾ? ನಡಿ ನಡಿ ನಡಿ.
ಮನದಲ್ಲಿ ಬಯಸುವುದೇ ಒಂದು.
ತಾಯಿ ಜಗನ್ಮಾತೆ, ಈ ಮನೆಗೆ ಯಾವತ್ತೂ ಒಳ್ಳೆಯದನ್ನ ಮಾಡಪ್ಪ. ಒಬ್ಬರೊಬ್ಬರು ದ್ವೇಷದಿಂದ ಇರುವಂತೆ ಮಾಡಬೇಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೆಯದನ್ನ ಮಾಡಪ್ಪ.